ಈ ಸ್ಕೂಲ್ ಮುಂದೆ ಒಂದು ಬಾವಿ ಇತ್ತಂತೆ. ಸ್ಕೂಲ್ ಹುಡುಗರು ಎಲ್ಲ ಬಾವಿ ಸುತ್ತಲೂ ನಿಂತ್ಕೊಂಡು ನೋಡ್ತಾ ಇದ್ರಂತೆ. ಏನು ಅಂತ ಮೇಷ್ಟ್ರು ಹೋದ್ರೆ, ಮೇಷ್ಟ್ರು ಹೋದವರು ಹಾಗೆ ಧುಮುಕ್ಬಿಟ್ಟು ಅದ್ಯಾರೋ ಹುಡುಗ ಬಿದ್ದಿದ್ದಂತೆ ಎತ್ಕೊಂಡ್ ಬಂದ್ಬಿಟ್ನಂತೆ. ಎಲ್ಲರೂ ಚಪ್ಪಾಳೆ ಹೊಡೆದ್ರು. ಆಮೇಲೆ ಮೇಷ್ಟ್ರು ಕೇಳೋದಂತೆ, ಏನ್ ಧೈರ್ಯ ಮೇಷ್ಟ್ರೇ, ಧುಮುಕ್ಬಿಟ್ಟು ಆ ಮಗುನ ಎತ್ಕೊಂಡ್ಬಿಟ್ರ, ಅವೆಲ್ಲ ಇರ್ಲಿ ಕತೆ, ಯಾರು ನಾನು ತಳ್ಳಿದ್ದೇಳೆ ಅಂತ ಮೇಷ್ಟ್ರು. ಹಂಗೆ ನಾನು ಈ ಪಿಕ್ಚರ್ ನೋಡಿಲ್ಲ, ಲೇಡೀಸ್ ಬಾರ್ ನೋಡಿಲ್ಲ. ನಿನ್ನೆ ಯಾರೋ ಫೋನ್ ಮಾಡಿದ್ರು, ಸರ್ ನಾಗತಿಹಳ್ಳಿ ಚಂದ್ರಶೇಖರ್, ಹಾ ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಆಫೀಸಿಂದ ನಾವು ಫೋನ್ ಮಾಡ್ತಾ ಇರೋದು. ಸೊ ನಾಗತಿಹಳ್ಳಿ ಚಂದ್ರಶೇಖರ್ ಯಾರಿಗೆ ಗೊತ್ತಿಲ್ಲ, ನಮಗೆಲ್ಲ ನಾವೆಲ್ಲ ಜೊತೆಲಿ ಕೆಲಸ ಮಾಡಿದವರು. ಸೊ ಅವರು ಆಫೀಸಿಂದ ಮಾಡಿದ್ದಾರೆ ಅಂತಂದ್ಮೇಲೆ ನಾವು ಬರಬೇಕಾದ ನಮ್ಮ ಧರ್ಮ ಅನ್ಕೊಂಡು ನಾನು ಒಪ್ಕೊಂಡು ಬಂದೆ. ಇಲ್ಲಿ ಬಂದ ಮೇಲೆ ನನಗೆ ಗೊತ್ತಾಯ್ತು, ನಾನು ಈ ಲೇಡೀಸ್ ಬಾರ್ ಬಗ್ಗೆ ಮಾತಾಡಬೇಕು ಅಂತ. ಬಾರ್ ಬಗ್ಗೆ ಮಾತಾಡೋದೇ ತಪ್ಪು, ಅದ್ರಲ್ಲಿ ಲೇಡೀಸ್ ಬಾರ್ ಬಗ್ಗೆ ಏನ್ ಮಾತಾಡ್ಲಿ ನಾನು? <laughs> ನಾವು ಚಿತ್ರರಂಗಕ್ಕೆ ಬಂದು ನಲವತ್ತೆಂಟು ವರ್ಷ ಆಗ್ತಾ ಬಂತು. ಬಾಲ್ಯದಿಂದ ಯಾವುದು ಕನಸಿರ್ಲಿಲ್ಲ, ಸಿನಿಮಾ ಆಕ್ಟರ್ ಆಗಬೇಕು ಅಂತ ಇತ್ತು. ಡಿಗ್ರಿ ಆದ್ಮೇಲೆ ಎರಡು ವರ್ಷ ಡಿಪ್ಲೊಮಾ ಇನ್ ಫಿಲ್ಮ್ ಆಕ್ಟಿಂಗ್ ಓದ್ಕೊಂಡು ಬಂದಿದ್ದು ನಾವು. ಬಹಳ ಗಂಭೀರವಾಗಿ ಆವಾಗ ಚಿತ್ರ ಆಗಲಿ ನಾಟಕ ಆಗಲಿ ನಟ ನಟಿಯರು ತುಂಬಾ ಗಂಭೀರವಾಗಿ ತಗೋತಾ ಇದ್ರು ಅದನ್ನ. ಅಕಾರ ಹಕಾರ ಸಕಾರ ಶಕಾರ ಇವೆಲ್ಲ ಬರದೇ ಆದ್ರೆ ಬಡಿಯೋ ಬಡಿಯೋರು ಅಂತ ಒಂದು ಕಾಲ ಇತ್ತು ಆವಾಗ. ಈಗ ಎಲ್ಲ ಬದಲಾಗಿದೆ. ನಾವು ಏನಾದರೂ ನಮ್ಮ ಸ್ವಂತ ಮಕ್ಕಳಿಗೆ ಹೇಳಕ್ ಹೋದ್ರು, ನೀನು ಆ ಕಾಲದಲ್ಲಿ ಬಿ ಎಸ್ ಸಿ ಮಾಡಿದೀಯ, ನಾನೀಗ ಬಿ ಇ ಮಾಡಿದ್ದೀನಿ ಅಂತಾನೆ ಅವನು. ಸೊ ಅಂಥ ಕಾಲದಲ್ಲಿ ನಾವಿರುವಾಗ ಯಾರಿಗೆ ಏನು ಹೇಳೋದು? ಆವಾಗ ಯಾವಾಗಲೂ ಮೂರು ವಾರಕ್ಕೋ ನಾಲ್ಕು ವಾರಕ್ಕೋ ಐದು ವಾರಕ್ಕೋ ಒಂದು ಸಿನಿಮಾ, ಕನ್ನಡ ಕನ್ನಡ ಸಿನಿಮಾ ಬರೋದು. ಏನು ಜನ ಕ್ಯೂ ನಿಂತ್ಕೊಂಡು ನೋಡಿ ಹೊಡೆದಾಟ, ಲಾಠಿ ಚಾರ್ಜ್ ಎಲ್ಲ ಆಗೋದು, ಅಂಥ ಒಂದು ಕ್ರೇಜ್ ಇತ್ತು. ವರ್ಷಕ್ಕೆ ಹದಿನೈದು ಇಪ್ಪತ್ತು ಸಿನಿಮಾಗಳು ಬರ್ತಾ ಇದ್ದಂಥ ಕಾಲ. ಈಗ ಇನ್ನೂರೈವತ್ತು ಮುನ್ನೂರು ಬರ್ತಾ ಇದೆಯಂತೆ ವಾರಕ್ಕೆ ಹದಿನೈದು. ಅದನ್ನು ಯಾವುದು ಅಂತ ಜನ ನೋಡ್ತಾರೆ. ಒಂದು ಸಿನಿಮಾ ನೋಡಕ್ಕೆ ಹೊರಗಡೆ ಮನೆಯವರೆಲ್ಲ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಎರಡು ಸಾವಿರ ರೂಪಾಯಿ ಆಗುತ್ತೆ. ಟಿಕೆಟ್ ಇನ್ನೂರು ರೂಪಾಯಿ ಆದ್ರೆ ಆ ಬಕೆಟ್ ಮುನ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಆಗುತ್ತೆ. ಅಪ್ಪ ಪಾಪ್ಕಾರ್ನ ಮಕ್ಕಳು ಬಿಡಲ್ಲ, ಅದು ಏಳ್ನೂರು ರೂಪಾಯಿ ಅಂತಾರೆ, ಟಿಕೆಟ್ ಇನ್ನೂರು ರೂಪಾಯಿ. ಸೊ ಇಂಥ ಕಾಲದಲ್ಲಿ ಮನೆ ಬಿಟ್ಟು ಸಿನಿಮಾಗೆ ಬಂದು ಸಿನಿಮಾ ನೋಡುವಂಥ ಒಂದು ಸಂಪ್ರದಾಯನೇ ನಿಂತು ಹೋಗ್ತಾ ಇದೆಯೇನೋ ಅಂತ ಅನ್ನಿಸ್ತಾ ಇದೆ. ಅಂಥದ್ರಲ್ಲೂ ಮುನ್ನೂರು ಸಿನಿಮಾ ಬರುತ್ತೆ ಅಂತಂದ್ರೆ ಆಶ್ಚರ್ಯ ಆಗುತ್ತೆ.
ಆವಾಗ ನಾವು ಸಿನಿಮಾ ಕಾರ್ಮಿಕರ ಒಕ್ಕೂಟ ಅಂತ ಇದ್ದಾಗ ಯಾವ ಸಿನಿಮಾ ನಡೀತಾ ಇದೆ, ಅಲ್ಲಿ ಎಷ್ಟು ಜನ ಇದ್ದಾರೆ, ಪ್ರೊಡಕ್ಷನ್ ಬಾಯ್ಸ್ ಎಷ್ಟು ಜನ ಇದ್ದಾರೆ, ಲೈಟ್ ಬಾಯ್ಸ್ ಎಷ್ಟು ಜನ ಇದ್ದಾರೆ, ಎಲ್ಲ ನಮಗೆ ಮಾಹಿತಿ ಬರೋದು. ಸೊ ಯಾವ ಸಿನಿಮಾ ಮಾಡ್ತಾ ಇದ್ದಾರೆ, ಸ್ಟಾರ್ ಕ್ಯಾಸ್ಟ್ ಏನು, ಅಲ್ಲಿ ಏನಾದ್ರು ಗಲಾಟೆ ಆಗ್ತಾ ಇದೆಯಾ, ಏನಾದ್ರು ತೊಂದರೆ ಆಗ್ತಾ ಇದೆಯಾ, ಎಲ್ಲ ತಿಳ್ಕೊಳ್ತಾ ಇದ್ದು ನಾವು. ಆವಾಗ ಪ್ರತಿಯೊಂದಕ್ಕೂ ಒಂದು ಶಿಸ್ತಿತ್ತು. ನಾವು ಬಂದಾಗ ಅಣ್ಣ ಅವ್ರ ಜೊತೆಲೆಲ್ಲ ನಾವು ಆಕ್ಟ್ ಮಾಡಿದಾಗ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದು. ಆಮೇಲೆ ಇನ್ನು ಈ ಕ್ಯಾರವಾನು ಅದು ಇದು ಬಂತು, ಸಂಬಂಧಗಳು ಮುಗಿದೋಯ್ತು, ಮತ್ತೆ ಏನಿಲ್ದಂಗೆ ಆಗೋಯ್ತು. ಈ ನಮಗೆ ಇನ್ಸ್ಟಿಟ್ಯೂಟ್ ಸೇರಿದಾಗ ಹೇಳಿದ್ದು cinema is a mass media ಅಂತ. Mass media.